ವೀಕ್ಷಕರೇ ಯಾವುದೇ ಹೋಮ ಬೇಡ ಯಾವುದೇ ಪೂಜೆ ಬೇಡ ಈ ಒಂದು ಸಣ್ಣ ಕೆಲಸ ಮಾಡಿ ಸಾಕು ಅವರು ಯಾರೇ ಆಗಿರಲಿ ಕೂತಲ್ಲೇ ಸಂಭೋಗ ವಶೀಕರಣ ಹತ್ತು ನಿಮಿಷದಲ್ಲೇ ವೀಕ್ಷಕರೇ ಸಂಭೋಗ ವಶೀಕರಣ ಆಗುತ್ತೆ ವೀಕ್ಷಕರೇ ನೋಡಿ ಬನ್ನಿ ಯಾವ ರೀತಿ ಮಾಡೋದು ವೀಕ್ಷಕರೇ ನೋಡಿ ಅಲ್ಲಿ ಡಿಸ್ಪ್ಲೇನಲ್ಲಿ ಕಾಣುತ್ತಾ ಇದೆ ಕೈನಲ್ಲಿ ಏನ್ರಿ ಎಕ್ಕದ ಎಲೆನ ಇಟ್ಕೊಂಡು ವೀಕ್ಷಕರೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ ನೋಡಿ ಐದು ವರ್ಷಗಳಿಂದ ಲೋ ಲೋ ಮಾಡ್ಕೊಂಡು ಬಂದಿರ್ತೀರಿ ದಿಢೀರಂತ ಕಾರಣನೇ ಇಲ್ಲ ಕಾರಣನೇ ಇರೋದಿಲ್ಲ ಬಿಟ್ಟೋಗಿರ್ತಾರೆ ವೀಕ್ಷಕರೇ ನೋಡಿ ಅಂತವ್ರು ಏನ್ ಮಾಡ್ಬೇಕಪ್ಪ ಈ ಒಂದು ಕೆಲಸವನ್ನ ಮಾಡಿ ವೀಕ್ಷಕರೇ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳೋದಿಲ್ಲ ವೀಕ್ಷಕರೇ ಆ ರೀತಿಯಾದಂತಹ ಒಂದು ಕೆಲಸ ಆಗ್ತದೆ ಏನ್ರಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ಏನಾದರೂ ಅವ್ರು ನಿಮ್ಮ ಮನಸ್ಸಲ್ಲಿ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ಆಗಿದರೆ ಅಂಥವರು ನೀವೇನೋ ವಶೀಕರಣ ಮಾಡ್ಕೋಬೇಕಾ ವೀಕ್ಷಕರೇ ಈ ಒಂದು ಕೆಲಸವನ್ನು ಮಾಡಿ ಏನ್ರಿ ಕೈನಲ್ಲಿ ಗರಿಕೆ ಏನ್ರಿ ಕೈನಲ್ಲಿ ಆ ಒಂದು ಎಕ್ಕದ ಎಲೆಯನ್ನ ಇಟ್ಕೊಂಡು ಅದರ ಮೇಲೆ ಗರಿಕೆಯನ್ನು ಇಟ್ಟು ವೀಕ್ಷಕರೇ ಡಿಸ್ಪ್ಲೇನಲ್ಲಿ ಕಾಣತಾ ಇದೆ ಮಂತ್ರ ಓಂ ನಮೋ ಕಾಮಾಖ್ಯ ಕಾಮಸಮ್ಮೋಹಿನೇ ವಶಂ ಭಟ್ ಸ್ವಾಹ ವೀಕ್ಷಕರ ಈ ಮಂತ್ರ ಪವರ್ಫುಲ್ ಆದಂಥ ಅತ್ಯಂತ ಶ್ರೇಷ್ಠವಾದಂಥ ಮಂತ್ರ ಇದು ವೀಕ್ಷಕರನ್ನು ನೋಡಿ ನಿಮ್ಮ ಒಂದು ಗಂಡ ಹೆಂಡತಿಯ ಬಾಂಧವ್ಯದಲ್ಲೇ ಗಂಡ ಅಥವಾ ಹೆಂಡತಿ ಏನ್ರಿ ಒಂದು ದಾಂಪತ್ಯದಲ್ಲೇ ಕಲಹ ಏನ್ರಿ ಕೌಟುಂಬಿಕ ಕಲಹದಿಂದ ಗಂಡ ಅಥವಾ ಹೆಂಡತಿ ಹೆಂಡತಿಯನ್ನ ದೂರ ಆಗಿದ್ದರೆ ಗಂಡ ಏನಾದರೂ ಅನೈತಿಕ ಸಂಬಂಧಕ್ಕೆ ಒಳಗಾಗಿದ್ರೆ ಹೆಂಡತಿ ಏನಾದರೂ ಬೇರೆಯೊಬ್ಬ ಪರಪುರುಷರ ಆಕರ್ಷಣೆಗೆ ಒಳಗಾಗಿದ್ರೆ ಅಂಥವರು ವೀಕ್ಷಕರೇ ಈ ಕೆಲಸ ಮಾಡಿ ಯಾವಾಗ ಮಾಡಬೇಕಪ್ಪ ಈ ಕೆಲಸವನ್ನು ಅಂದರೆ ವೀಕ್ಷಕರೇ ಶನಿವಾರ ಈ ಒಂದು ಶನಿವಾರ ಏನ್ರಿ ಆಂಜನೇಯನ ವಾರ ಏನ್ರಿ ಅಂಜನ ವಾರ ಆಯಿತಾ ಈ ಒಂದು ಕೆಲಸವನ್ನು ಮಾಡಿ ವೀಕ್ಷಕರೇ ದಯವಿಟ್ಟು ಇದೊಂದು ಒಳ್ಳೆಯ ಉದ್ದೇಶಕ್ಕೆ ಬಳಸ್ಕೊಳ್ಳಿ ಅಂತ ಹೇಳ್ತಾ ನೋಡಿ ವೀಕ್ಷಕರು ಏನು ಮಾಡ್ಬೇಕಂದ್ರೆ ಮೊದಲು ನಿಮ್ಮ ಒಂದು ಎಡಗೈ ಮೇಲೆ ಒಂದು ಎಕ್ಕದ ಎಲ್ಲ ಇಟ್ಕೊಂಡು ಏನ್ರಿ ಅದರ ಮೇಲೆ ಗರಿಕೆಯನ್ನು ಇಟ್ಟು ವೀಕ್ಷಕರೇ ಏನ್ ಹೇಳ್ಬೇಕಂದ್ರೆ ನೋಡಿ ಇಲ್ಲಿ ನೀವು ಆ ಎಲೆಯನ್ನ ಇಟ್ಟಿ ಇನ್ನೊಂದು ನಿಮ್ಮ ಬಲಗೈಯನ್ನ ಏನ್ರಿ ಆ ಎಲೆ ಮೇಲೆ ಇಟ್ಟು ವೀಕ್ಷಕರೇ ಓಂ ನಮೋ ಕಾಮಾಖ್ಯ ಕಾಮ ಸಂಭಟ್ ಸ್ವಾಹ ಅಂತ ಏನ್ರಿ ಹನ್ನೊಂದು ಬಾರಿ ಈ ಮತವನ್ನು ಪಠಣೆ ಮಾಡಿ ಅರ್ಥ ಆಯ್ತಾ ಆ ಒಂದು ಎಲೆಯನ್ನ ಹರಿಯುವಂತ ನೀರಿನಲ್ಲಿ ಬಿಡಿ ವೀಕ್ಷಕ ಹರಿಯುವಂತ ನೀರಿನಲ್ಲಿ ಬಿಟ್ಟು ವೀಕ್ಷಕರೇ ಹರಿಯುವಂತ ನೀರಿನಲ್ಲಿ ಯಾವುದೇ ಪಾಪ ಇಲ್ರಿ ಶುದ್ಧವಾಗಿ ಶುದ್ಧವಾಗಿರುತ್ತೆ ನೀವು ಇನ್ನೂ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೊಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮಸ್ಕಾರ ಧನ್ಯವಾದ